ನಾನು ಇದನ್ನು ಒಂದು ನಿಮ್ಮದೇ ಒಂದು ಸಿನಿಮಾ ಹಾಡಿಂದ ಶುರು ಮಾಡ್ತೀನಿ. ನನಗೂ ಬಹಳ ಇಷ್ಟವಾಗಿದ್ದಂಥ ಹಾಡದು, ಬಹಳ ರೊಮ್ಯಾಂಟಿಕ್ ಆಗಿ ಮೆಲೋಡಿಯಸ್ ಆಗಿದ್ದಂಥ ಒಂದು ಹಾಡು, ಜಾನಿ ಸಿನಿಮಾದು.
ಹ್ಞೂ
ಅದರಲ್ಲಿ ಮೋಹಕತರ ರಮ್ಯಾ, ನೀವು ಮತ್ತು ನಿಮ್ಮ ಮತ್ತು ರಂಗಾಯಣ ರಘು ಅವರ ಆ್ಯಕ್ಟಿಂಗಲ್ಲಿ ಭಾಳ ಸುಂದರವಾಗಿ ಮೂಡಿ ಬಂದಿದೆ. ಅದರಲ್ಲೊಂದು ಸಾಲು ಬರುತ್ತೆ, ಏನು ಅಂತಂದರೆ, ಎಷ್ಟೇ ದೊಡ್ಡ ಟಾರ್ಚು ಇದ್ದರೂ ಬ್ಯಾಟ್ರಿ ಬೇಕಪ್ಪ, ದಿಲ್ ಕಿ ಬಾತು ಹೇಳೋದಕ್ಕೆ ಮೀಟ್ರ್ ಬೇಕಪ್ಪ ಅಂತ ಸಾಲು ಬರುತ್ತೆ.
ಹೌದು
ದಿಲ್ ಕಿ ಬಾತ್ ಹೇಳೋದಕ್ಕೆ ಮೀಟ್ರ್ ಬೇಕು ನಿಜ, ಆದರೆ ನೀವು ಲ್ಯಾಂಡ್ ಲಾರ್ಡ್ ಸಿನಿಮಾ ಮೂಲಕ ಏನನ್ನು ಹೇಳಕ್ಕೆ ಹೊರಟಿದ್ದೀರಲ್ಲ ಅದನ್ನು ಹೇಳೋಕ್ಕೆ 10 ಪಟ್ಟು ಮೀಟ್ರ್ ಬೇಕು.
ಹೌದು
ಮೀಟ್ರ್ ಅಷ್ಟೇ ಅಲ್ಲ, ಈ ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಮತ್ತು ಕಮಿಟ್ಮೆಂಟ್ ಬೇಕು.
ಹೌದು
ಈ ಒಂದು ಮೀಟ್ರು ನಿಮ್ಮಲ್ಲಿದೆ ಅಂತ ತುಂಬ ಜನಕ್ಕೆ ಗೊತ್ತಿದೆ, ನಿಮ್ಮನ್ನು ನಿಮ್ಮ ಬೆಳವಣಿಗೆ ನೋಡ್ಕೊಂಬಂದವ್ರಿಗೆ. ಆದರೆ ಈ ಕ್ಲಾರಿಟಿ ಮತ್ತು ಕಮಿಟ್ಮೆಂಟು ಈ ಒಂದು ಸಿನಿಮಾವನ್ನು ಮಾಡಲಿಕ್ಕೆ ಎಲ್ಲಿಂದ?
ಸರ್, ಹಿಂದೆ ಭೀಮಾ ಸಿನಿಮಾಲಿ ನಾವು ಹೇಳಿದ್ವಿ ಮೀಟ್ರು ಕಿಲೋಮೀಟ್ರುಗಟ್ಲೆ ಇದೆ.
ಅದೇ ಅದಕ್ಕೆ ನಾನು ಹೇಳಿದ್ದು, ಮೀಟ್ರು ನಿಮ್ಮಲ್ಲಿದೆ, ಆದರೆ ಮೀಟ್ರ್ ಅಷ್ಟೇ ಸಾಲಲ್ಲ ಇಂಥ ಸಿನಿಮಾ ಮಾಡೋಕ್ಕೆ, ಒಂದು ಕ್ಲಾರಿಟಿ ಒಂದು ಕಮಿಟ್ಮೆಂಟ್ ಬೇಕು ಅಂತ.
ಸರ್, ಈಗ ಯಾವಾಗಲೂ ನನಗೆ ಮುಂದಿನ ಜನ್ಮದಲ್ಲಿ ನನಗೆ ನಂಬಿಕೆ ಇಲ್ಲ, ಆದರೆ ಇರೋ ಈ ಒಂದು ಜನ್ಮದಲ್ಲಿ ನಾನು ಕ್ಲಾರಿಟಿಯಾಗಿ ಇಲ್ಲ ಅಂತಂದರೆ ನಾನು ಇದ್ದೇ ವೇಸ್ಟು ಅನಿಸುತ್ತೆ.
ಹೌದು
ಅಂದರೆ ಎಷ್ಟು ದಿವಸ ಬೇರೆ ಮುಖವಾಡ ಹಾಕ್ಕೊಂಡು ತಿರ್ಗೋದು ಹೆಂಗೆ, ಅದು ವರ್ಷಾನುಗಟ್ಲೆಯಿಂದ ಅದೇ ನಡೀತಾ ಇದೆ. ಅಟ್ಲೀಸ್ಟ್ ನಾನೊಬ್ಬ ಆದರೂ ಕೂಗ್ತೀನಿ, ನನ್ನ ಜೊತೆ ಒಂದಷ್ಟು ದನಿಗಳು ಎದ್ದೋಡ್ಲಿ ಅನ್ನೋ ಆಸೆ. ಮತ್ತು ಇದು ಯಾವತ್ತು ಇದೆಲ್ಲ ಅಂದರೆ ನಥಿಂಗ್ ಬಟ್ ಇಂಬ್ಯಾಲೆನ್ಸ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಹೊರಟಿರೋ ಕಾರ್ಯ ಸರ್ ಇದು.
ಹೌದು ಹೌದು.
ಸಿಂಪಲ್ ಒಂದು ವರ್ಡ್ ಹೇಳಬೇಕಾದ್ರೆ ಇಂಬ್ಯಾಲೆನ್ಸ್ನ ಬ್ಯಾಲೆನ್ಸ್ ಮಾಡೋಕ್ಕೆ, ಎಸ್ ಒಂದು ಬ್ಯಾಲೆನ್ಸ್ ಮಾಡೋಣ ಅಂತ ಎಲ್ಲ ನಿಮ್ಮಂಥ ಹಿರಿಯರು, ಈ ಥರ ವಿದ್ಯಾವಂತ ನಿರ್ದೇಶಕರುಗಳೆಲ್ಲ ಸೇರಿ ನಮ್ಮಂಥ ನಟರಿಗೆ ಅದಕ್ಕೆ ಜೀವ ತುಂಬಿದಾಗ ಅದನ್ನು ನಾವು ನಟನಾ ರೂಪದಲ್ಲಿ ತೋರಿಸಿರ್ತೀವಿ. ಸೊ ಹಾಗಾಗಿ ನಮಗೂ ಆ ಸೆಲ್ಫ್ ಇಂಟ್ರೆಸ್ಟ್ ಇರುತ್ತೆ, ನನಗೂ ಅದೇ ಮನೋಭಾವ ಇರೋದ್ರಿಂದ, ಡೈರೆಕ್ಟ್ರಿಗೂ ಅದೇ ಮನೋಭಾವ ಇರೋದ್ರಿಂದ ನಮ್ಮ ಉದ್ದೇಶ ಒಂದೇ, ಅಸಮತೋಲನವನ್ನು ಸಮವಾಗಿ ಇಡೋಕ್ಕೆ ಟ್ರೈ ಮಾಡೋಣ ಅಂತ. ಏನಪ್ಪ?
ಅದೇ Equality.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.